ಧನ್ಯವಾದಗಳು ಗವಾಯಿಗಳವರಿಗೆ. ಅವರು ಹಾಡಿದ್ದು ಮಾಯದ ದೆವ್ವ ಅಂಥೇಳಿ ಹಾಡಿದ್ರಲ್ಲ, ಅದು ಅಧ್ಯಾತ್ಮ ಹಾಡ. ನಾನು ಹಿಡಿದಿದ್ದು ಲೌಕಿಕ ಕತೆ. ಮಾಯದ ದೆವ್ವ ಬಡದಿತವ್ವ ಹುಷೇರ್ಲಿ ಹೋಗವ್ವ. ಮಾಯ ಅಂದ್ರೆ ಏನು ನಿಮ್ಗೆ ತಿಳಿಯಂಗೆ ಹೇಳ್ತೀನಿ ನಾ. ಭಾಳ ಜನ ಎಲ್ಲ ಇರುವುದೊಂದು ಬ್ಯಾರೆ ಇರ್ತದೆ, ಹೇಳೋದೊಂದು ಬ್ಯಾರೆ ಮಾಡ್ತಿರ್ತಾರೆ. ಅಧ್ಯಾತ್ಮ ಸತ್ಯ ನಿದರ್ಶನ ಮಾಡಿಕೊಡೋದು. ಮಾಯ ಅಂದ್ರೆ ಏನಿಲ್ಲ, ಯಾವುದು ಸುಳ್ಳದ ಅದು ಖರೆ ಅಂತ ಹೇಳ್ತದೆ. ನಿಮ್ಮ ಗ್ರಾಮೀಣ ಭಾಷೆದ ತಿಳಿಯಂಗೆ ಹೇಳ್ತೀನಿ ನಿಮಗೆ. ಯಾವುದು ಈ ಜಗತ್ತಿನೊಳಗೆ ಸುಳ್ಳದ ಅದು ಖರೆ ಅಂತ ಹೇಳ್ತದೆ, ಯಾವುದು ಖರೆ ಅದ ಅದು ಸುಳ್ಳು ಅಂತ ಹೇಳ್ತದೆ. ಇದೇ ಮಾಯ, ಮತ್ತೇನಿಲ್ಲ. ಹೆಂಡತಿ ಮಾಯ ಅಂತಂತಾರೆ, ಸಂಸಾರ ಮಾಯ ಅಂತಂತಾರೆ, ಬಂಗಾರ ಮಾಯ ಅಂತಂತಾರೆ. ಪ್ರಭುದೇವರು ಒಂದು ಚೆನ್ನ ಬರೀತಾನೆ, ಹೆಣ್ಣು ಮಾಯೆ ಎಂಬುವರು ಹೆಣ್ಣು ಮಾಯೆ ಅಲ್ಲ, ಹೊನ್ನು ಮಾಯೆ ಎಂಬುವರು ಹೊನ್ನು ಮಾಯೆ ಅಲ್ಲ, ಮಣ್ಣು ಮಾಯೆ ಎಂಬುವರು. ಬಂಧುಗಳೇ, ದೇವನಿರ್ಮಿತ ಜಗತ್ತ ಇದು. ಹೆಣ್ಣು ಜಗತ್ತಿನ ಕಣ್ಣು, ಹೆಣ್ಣು ಇಹಪರಗಳ ಸೋಪಾನ. ಮುಕ್ತಿಗೆ, ಪಾರಮಾರ್ಥಕ್ಕೆ, ಜೀವನ ಸಮೃದ್ಧಿಗೆ ಹೆಣ್ಣವೇ ಮೂಲವಾಗಿರತಕ್ಕಂಥ ಸೌಂದರ್ಯ. ಕಳ್ಳರು ಬಂದಾಗ ಮನಗುತ್ತವ, ಮೂರು ಚಂಜಲಿ ಕಚ್ಚಾಡ್ತವ. ನನ್ನ ಹಾಟೆ ನೋಯ್ದೀನಿ. ಇವಕ್ಕೆ ಯಾರೂ ಸಾಕಿಲ್ರಿ. ಆ ಏನು ನಡೆದಿತ್ತು ವಿಷಯ? ಲಕ್ಷ ರೀ. ಹೆಣ್ಣು ಮಾಯೆ ಅಲ್ಲ. ನಾವು ತಪ್ಪಂತೀವಿ, ಏನು ನಾವು ಮಾಡ್ಬೇಕಂತಿದ್ದೇವು, ನಮ್ಮ ಮನ್ಯಾಗ ಹೆಂಗಸ್ರಿ ನಮ್ಗೆ ಸುಧಾ ಏಯ್ ಸುಧಾರಿಸ್ಕೊಡ್ಲಿಲ್ಲ ಅಂತಂತಿರ್ತಾರೆ. ಸುಮ್ಮನೆ ಅದು ನಿಮಿತ್ತಿ ಹೇಳು. ಹೆಣ್ಣು ಮಾಯೆ ಅಲ್ಲ, ಹೊನ್ನಂದ್ರೆ ಬಂಗಾರ. ಬಂಗಾರರೇ ಹೆಂಗೆ ಮಾಯೆ ಅದು? ಬಂಗಾರ ಇಲ್ಲದೆ ನಡೀತದನಪ್ಪ ಜಗತ್ನಾಗ? ನಡೆಯಂಗಿಲ್ಲ. ಮಣ್ಣು ಮಾಯೆ ಅಂತಾರೆ. ಅರೆ, ಈ ಬ್ರಹ್ಮಾಂಡವ ಮಣ್ಣಿನ ಮೇಲೆ ನಿಂತದ, ಮಣ್ಣಿನೊಳಗೆ ಹುಡುತದ, ಮಣ್ಣಿನೊಳಗೆ ಬೆಳೀತದ, ಮಣ್ಣಿನೊಳಗ ಲಯ ಆಗ್ತದ. ಇಂಥ ಮಣ್ಣಕ್ಕೆ ಮಾಯೆ ಅಂತ ಕರೆದ್ರು. ಅವ್ರು ಹೇಳ್ತಾರೆ ಮಹಾತ್ಮರು, ಹೆಣ್ಣು ಹೊನ್ನು ಮಣ್ಣು ಮಾಯೆಯಲ್ಲಿ ಅದು. ಏನು ಮಾಯೆ ಅಂದ್ರೆ ಮನದ ಮುಂದಣ ಆಶೆಯೇ ಮಾಯೆ ಗುಹೇಶ್ವರ.
ಮನುಷ್ಯನೊಳಗಿರತಕ್ಕಂಥ ಆಶೆ ಅದಲ್ಲ, ಅದನ್ನೇ ಮಾಯಿ ಅಂತ ಅವ್ರು ಹೇಳ್ತಿರ್ತಾರೆ. ಬಂಧುಗಳೇ, ವಿಷಯ ಏನು ನಡೆದಿತ್ತಪ್ಪ? ಹಾ, ಬಸವಣ್ಣಿದ ನೆನಪಿಟ್ಟ ನೋಡು ಮಗ. ಶಾಲೆ ಬಿಟ್ಟು ಮಗ ಬರಾಗ ಮಗನಿಗೆ ನಾನೊಂದು ಕಲ್ಲಿನಿಂದ ಹೊಡಿತೀನಿ. ಅವ ಅಪ್ಪ ಹೇಳ್ತಾನೆ ಹೆಂಡತಿಗೆ, ಯವ್ವ ಅಂದ ಅಂದ್ರ ನಿನ್ನ ಮೇಲೆ ಕಾಜಿಯನ್ನು ತಿಳ್ಕೊ, ಯಪ್ಪ ಅಂದಂದ್ರೆ ನನ್ನ ಮೇಲೆ ಕಾಜಿ ಅಂತ ತಿಳ್ಕೊತೀನಿ ಅಂತ ಹೇಳಿ ಒತ್ತಡಿ ಗಾಡಿ ಮರಿ ಕೂತ. ಶಾಲೆ ಬಿಟ್ಟು ಮನೆಗೆ ಬಂದ. ಹುಡುಗ ಬರ್ತಿದ್ದ, ಹೆಗಲಿಗೆ ಪಠ್ಯಪುಸ್ತಕದ ಚೀಲ ಹಾಕ್ಕೊಂಡು ಮುನ್ನೋಡಿ ಹೊಂಟಿದ್ದವ. ಗಾಡಿ ಪಕ್ಕದಲ್ಲಿ ಕುತ್ಕೊಂಡು ನಿಂತ್ಕೊಂಡು ಹಳ್ಳ ತಗೊಂಡು ಅವನ ತಲೆಯಾಗ ಠಂಗ್ ಅಂತ ಒಗದ. ಒಗದ ಕೂಡಲೇ ಆ ಹುಡುಗ ಏನು ಮಾಡ್ತು, ಯವ್ವನೂ ಅಲ್ಲಿಲ್ರಿ ಅದು, ಯಪ್ಪನೂ ಅಲ್ಲಿಲ್ಲ, ಯಾ ಸುಳಿ ಮಗ ಹೊಡೆದ ನನ್ನ ಕಲ್ಲಂದ. ಏನ್ ಮಾಡ್ತೀರಿ? ಹಂಗ ಪಾರ್ವತಿ ಅಮೋಘ ಸಿದ್ಧನನ್ನ ಕೇಳ್ತಾಳ, ಅಪ್ಪ ಇಬ್ಬರು ಪ್ರಿಯರಂತಿ, ಇಬ್ಬರಲ್ಲಿ ಯಾರು ಪ್ರಿಯರು ಅಂದಾಗ ಅಮೋಘ ಸಿದ್ಧ ಹೇಳ್ತಾನೆ ವೇದಾಂತದ ವಾಕ್ಯ, ಅಮ್ಮ ತಾಯಿ ತಂದೆಗಳಕ್ಕಿಂತಲೂ ನನಗೆ ಅತ್ಯಂತ ಶ್ರೇಷ್ಠ ಅಂತಂದ್ರೆ ಸದ್ಗುರುನಾಥ ಅಂತ ಹೇಳ್ದ. ಏನಂತನ್ರಿ ಅವ? ಸದ್ಗುರುನಾಥ ಅಂತ ಹೇಳ್ದ. ತಾಯಿ ಅಂದ್ಲು, ಅಲ್ಲ ನನಗಲ್ಲ ಕಟ್ಟೆಗಿತ್ತ ಅಪ್ಪರನ ಬೇಕಾಗಿತ್ತಲ್ಲ, ಸದ್ಗುರುನಾಥ ಶ್ರೇಷ್ಠ ಅಂತನಲ್ಲ. ತಾಯಿ ಕೇಳಿದ್ಲು, ಗುರು ಶ್ರೇಷ್ಠ ಆಗಲಿಕ್ಕೆ ಏನು ಕಾರಣಪ್ಪ ಅಂತ ಅವ ಏನ್ ಮಾಡ್ಯಾನವ, ಗುರುವಿನಲ್ಲಿ ಏನು ಶಕ್ತಿ ಅದ, ನಿನಗೇನ ಹಡದಾನ, ಹೊತ್ತಾನ, ಹೆತ್ತಾನ, ಪಾಲನ ಪೋಷಣ ಮಾಡ್ಯಾನ, ತಿದ್ಯಾನ, ತೀಡ್ಯಾನ, ಆಡಿ ಬಂದಾಗ ಅಂಗಾಲ ತೊಳ್ಕೊಂಡು ಎದೆಗೆ ಹಚ್ಚಿ ಬಲಿ ಕುಡಿಸ್ಯಾನ, ಏನ್ ಮಾಡ್ಯಾನವ ಅಂದಾಗ ಅಮೋಘಸಿದ್ಧ ಹೇಳ್ತಾನ, ಅಮ್ಮ ಗುರುವಿನಿಂದ ಇಹ, ಗುರುವಿನಿಂದ ಪರ, ಗುರುವಿನಿಂದ ಭಕ್ತಿ, ಗುರುವಿನಿಂದ ಮುಕ್ತಿ. ಗುರುವಿನ ಆಜ್ಞಾ ಅನುಗ್ರಹ ಕೃಪಾ ಇಲ್ಲದನ ಜಗತ್ತಿನೊಳಗ ನರಜನ್ಮದ ಸಫಲತೆ ಇಲ್ಲ ಅಂತ ಹೇಳ. ಸಫಲತೆ ಇಲ್ಲ ಅಂತ ಹೇಳ್ತಾನೆ.
ಸದ್ಗುರು ಎಂಥವಿರ್ತಾನಂದ್ರೆ ಅವನಂಥ ಕರುಣಾಶಾಲಿ ಜಗತ್ತಿನೊಳಗೆ ಯಾರೂ ಇರುವುದಿಲ್ಲ. ಅವ ಜಾತಿ, ಮತ, ಕುಲ, ಗೋತ್ರ ಕೊಟ್ಟವರು, ತಗೊಂಡವರು, ಕರೆದವರು, ಕರೀಲಾರದವರು, ನಮಸ್ಕಾರ ಮಾಡೋರು, ಮಾಡಲಾರದವರು, ಎಲ್ಲರಿಗೂ ಸದ್ಗುರುನಾಥ ಕೃಪಾ ಮಾಡ್ತಾನ. ಅದಕ್ಕೆ ಅನೇಕ ಶಾಸ್ತ್ರದ ಮಾತುಗಳದ. ನಿಜಗುಣವರು ಶಾಸ್ತ್ರದಲ್ಲಿ ಹೇಳ್ತಾರೆ, ನಗರೋ ರಧಿಕಂ, ಅಮ್ಮ ನರರೊಳಗೆ ಶ್ರೇಷ್ಠವಾಗಿರತಕ್ಕಂಥವ ಸದ್ಗುರುನಾಥ. ಇದು ಅಲ್ಲದನೆ ಇನ್ನೊಂದು ಶಾಸ್ತ್ರ ಹೇಳ್ತದ, ಶ್ರೀ ಗುರುವಚನೋಪದೇಶವ ನಾಲಿಸಿದಾಗಳಹುದು ನರನಿಗೆ ಮುಕುತಿ. ಇದು ಶಾಸ್ತ್ರ ಹೇಳ್ತದೆ. ಇನ್ನ ಪುರಂದರದಾಸರ ಒಂದು ಗೀತೆ ಹೇಳ್ತದೆ. ಏನ್ ಹೇಳ್ತದೆ? ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಏನಂತಾರೆ? ಗುರುವಿನ ಗುಲಾಮ ನಾಗುವ ತನಕ ದೊರೆಯದಣ್ಣ ಮುಕ್ತಿ. ಇನ್ನೊಬ್ರು ಹೇಳ್ತಾರೆ, ವಚನ ಸಾಹಿತ್ಯದಲ್ಲಿ ಹೇಳ್ತಾರೆ ಅವರು, ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಸಾರೇ ಶಲ್ಯದ ಮುಕ್ತಿ. ಎಂಥ ಮಾತುಗಳಿವು! ಇದರ ಮುಂದೆ ಮತ್ತೊಂದು ಮಾತೇ ಇಲ್ರಿ ಜಗತ್ತಿನೊಳಗೆ, ಅಷ್ಟು ಮೂಲ್ಯವಾಗಿರತಕ್ಕಂಥದ್ದು. ಮನುಷ್ಯ ಹೇಳ್ತಾನವ, ನೀವು ಯಾವ ದೇವ್ರ ಗುಡಿಗೆ ಹೋಗ್ತೀರಿ, ಆ ಗುಡಿಗೆ ಹೋದ ಬಳಿಕ ನೀವು ಬೇಡಿದ್ದು, ನೀವು ಸಂಕಲ್ಪ ಮಾಡಿದ್ದು ಕೊಡುವ ಶಕ್ತಿ ದೇವರಲ್ಲಿರ್ತದೆ. ಏನು ಕೊಡೋದು? ವರ ಕೊಡುವ ಶಕ್ತಿ. ಆದರೆ ವರಮೋಕ್ಷ ಪದವಿ ಕೊಡೋದು ಜಗತ್ತಿನೊಳಗೆ ಎಷ್ಟು ದೇವರುಗಳದಾವ, ಯಾವ ದೇವರಿಗೂ ಮುಕ್ತಿ ಕೊಡುವಂಥ ಶಕ್ತಿ ಇಲ್ಲ. ಆ ಸಾಮರ್ಥ್ಯ ಅಮೋಘಸಿದ್ಧ ಹೇಳ್ತಾನೆ, ಯಾರಲ್ಲಿ ಅದಂದ್ರೆ ಸದ್ಗುರುನಾಥನಲ್ಲಿ ಅದ ತಾಯಿ ಅಂತ ಹೇಳ್ದ. ಎಷ್ಟು ವರ್ಷ ನವದಾನ್ರಿ ಅವ? ಎಷ್ಟು ವರ್ಷ ನವದಾನ? ಎಷ್ಟು ವರ್ಷ? ಹತ್ತು ವರ್ಷ, ಒಂಬತ್ತು ಹತ್ತು ವರ್ಷ. ನಮಗೆಷ್ಟಾಗ್ಯಾವ್ರಿಗೆ? ಎಷ್ಟಾಗ್ಯಾವಪ್ಪ? ಆಗ್ಯಾವ ಅವ್ರವ್ರ ಪ್ರಕಾರ ಆಗ್ಯಾವ. ಆದ್ರೆ ಮಾಡೋದೇನದ? ಸದ್ಗುರುನಾಥನ ದರ್ಶನ ಇಲ್ಲ, ಸದ್ಗುರುವಿನ ಸೇವೆ ಇಲ್ಲ, ಅವನ ವಚನ ಕೇಳುವುದಿಲ್ಲ. ತಾಯಿಗೆ ಹೇಳ್ತಾನವ, ಗುರುನಾಥ ಎಂಥವ ಅಂದ್ರೆ ಭಾಳ ಸುಂದರ ಹೇಳ್ತಾನವ. ತೋಡಿ ಬಾರಿಸ್ರಿ,
ಯಾವ್ದು ತಬಲ ಒಂದು ಒಂದಕ್ಕೆ ಎರಡು ತಬಲ ಒಂದು ಎರಡು ಎರಡಕ್ಕೆ ಒಂದಕ್ಕೆ.
ತೋಡಿ ತೋಡಿ. ಹಾ ಹಾ ಎರಡು ಒಂದು ನಡೀತದೆ, ಎರಡು ಮೂರು. ಆ.
ಆ ದೇವನಲ್ಲವೇನೋ ಸದ್ಗುರು ಮಹಾ ದೇವನಲ್ಲವೇನೋ, ದೇವನಲ್ಲವೇನೋ ಸದ್ಗುರು ಮಹಾ ದೇವನಲ್ಲವೇನೋ. ಆದಿಯಲ್ಲಿ ಸಿದ್ಧರು ಹೋದ ಮಾರ್ಗವ ತೋರಿ, ಆದಿಯಲ್ಲಿ ಸಿದ್ಧರು ಹೋದ ಮಾರ್ಗವ ತೋರಿ, ಭೇದವ ಬಿಡಸಿದ ಭೇದವ ಬಿಡಸಿದ ಸಾಧು ಮೂರುತಿ ಗುರು ದೇವನಲ್ಲವೇನೋ, ಸದ್ಗುರು ಮಹಾ ದೇವನಲ್ಲವೇನೋ. ಹತ್ತು ವರ್ಷದ ಮಗ ತಾಯಿಗೆ ಹೇಳ್ತಾನವ, ನರ ಜನ್ಮದೊಳಗೆ ಬಂದು ಪ್ರಪಂಚದ ಕಡಲ ಮಧ್ಯದಿ ನಿಂದು, ನರ ಜನ್ಮದೊಳಗೆ ಬಂದು ಪ್ರಪಂಚದ ಕಡಲ ಮಧ್ಯದಿ ನಿಂದು, ಅರೆತು ಮರೆತು ಒಮ್ಮೆ ಗುರು ಎಂದು ನೆನೆದರೆ, ಅರೆತು ಮರೆತು ಒಮ್ಮೆ ಗುರು ಎಂದು ನೆನೆದರೆ, ಗುರು ತಿಟ್ಟು ಅವರಿಗೆ ಗುರು ತಿಟ್ಟು ಅವರಿಗೆ ಪರತತ್ವ ತೋರಿದ ದೇವನಲ್ಲವೇನೋ, ಸದ್ಗುರು ಮಹಾ ದೇವನಲ್ಲವೇನೋ.
ತೆಳಗ ಬರುತ್ತೆ ತೆಳಗ. ಆಶಪಾಶವ ಬಿಡಸಿ ಮನಸ್ಸಿನ ದೋಷ ಕರ್ಮವ ಕೆಡಿಸಿ, ನಮ್ಮಲ್ಲಿರುವ ಆಶೆ ಪಾಶವ ಬಿಡಸಿ ಮನಸ್ಸಿನ ಬಹು ದೋಷ ಕರ್ಮವ ಕೆಡಿಸಿ, ನ್ಯಾಸ ಧ್ಯಾಸ ಜಪ ಮಾಡಲು ಬೋಧಿಸಿ, ನ್ಯಾಸ ಧ್ಯಾಸ
ಕೊಯ್ ಮಾಡ್ತಾರೆ. ಆ
ಹ ನ್ಯಾಸ ಧ್ಯಾಸ ಜಪ ಮಾಡಲು ಬೋಧಿಸಿ, ಪ್ರಕಾಶ ತೋರಿದ ಪ್ರಕಾಶ ತೋರಿದ ಈಶ ಮಹೇಶನು ದೇವನಲ್ಲವೇನು, ಸದ್ಗುರು ಮಹಾ ದೇವನಲ್ಲವೇನು. ಭಕ್ತಿ ಭಾವವ ನೋಡದೆ ನಂಬಿದವರಿಗೆ ಮುಕ್ತಿಯು ಪಾಲಿಸುವ, ಭಕ್ತಿ ಭಾವವ ನೋಡದೆ ನಂಬಿದವರಿಗೆ ಮುಕ್ತಿಯು ಪಾಲಿಸುವ, ಅರೆತು ಮರೆತು ಒಮ್ಮೆ ಗುರು ಎಂದು ನೆನೆದರೆ
ಅರೆತು ಮರೆತು ಒಮ್ಮೆ ಗುರುವಿನ ನೆನೆದರೆ
ಪ್ರತ್ಯಕ್ಷನಾದಂತ ಪ್ರತ್ಯಕ್ಷನಾದಂಥ ಪರಬ್ರಹ್ಮ ಸ್ವರೂಪನು ದೇವನಲ್ಲವೇನೋ, ಸದ್ಗುರು ಮಹಾ ದೇವನಲ್ಲವೇನೋ.
ಆದಿಯಲ್ಲಿ ಸಿದ್ಧರು ಹೋದ ಮಾರ್ಗವ ತೋರಿ, ಆದಿಯಲ್ಲಿ ಸಿದ್ಧರು
ಸಿದ್ಧರು ಹೋದ ಮನೆಯ ತೋರಿ,
ಭೇದವ ಬಿಡಸಿದ ಭೇದವ ಬಿಡಸಿದ ಸಾಧು ಮೂರುತಿ ಗುರು ದೇವನಲ್ಲವೇನು, ಸದ್ಗುರು ಮಹಾದೇವನಲ್ಲವೇನೋ, ಸದ್ಗುರು ಮಹಾದೇವನಲ್ಲವೇನೋ.
ಜಯ ಮಂಗಲಂ ಜಯ ನಮ ಪಾರ್ವತೇ ಶಿವ ಹರ ಹರ ಮಹಾ ಅಮೋಘ ಸಿದ್ದೇಶ್ವರ ಮಹಾರಾಜ ಕಿ, ಕೊಂತಾದೇವಿ ಮಾತಾ ಕಿ.
ಸ್ವಲ್ಪ ಇದು ಕಠಿಣ ಅದರಿ, ನಿಮ್ಮ ಕತೆ ತಿಳಿತದ, ತತ್ವ ಗೊತ್ತಾಗಲ್ಲ. ಕಾರಣ ಅಂದರೆ ಶಾಸ್ತ್ರ ಅಧ್ಯಾತ್ಮದ ಅನುಭವ ಇದ್ರನ ಇದನ್ನು ಸ್ವಲ್ಪ ನಿಮ್ಗೆ ತಿಳಿತದ. ನಾ ಹೇಳಿದ್ದು ಸ್ವಲ್ಪ ಕಠಿಣ ವಿಷಯ ಇದೆ. ಇವತ್ತು ತಾಯಿ ಮಗನ ವಾದ ನಡೆದದ. ತಾಯಿಯನ್ನು ಕೇಳ್ತಿರ್ತಾರೆ, ತಂದೆ ಹೆಚ್ಚಿಗೂ ತಾಯಿ ಹೆಚ್ಚಿಗೂ. ಅವ ಹೇಳ್ತಾನ, ಗುರು ಜಗತ್ತಿನೊಳಗೆ ದೊಡ್ಡ ಅವ, ಗುರು ದೊಡ್ಡ ಅವ. ಹರ ಮುನಿದರೆ ಗುರು ಕಾಯ್ತಾನ, ಗುರು ಮುನಿದರೆ ಜಗತ್ತಿನೊಳಗೆ ಯಾರೂ ಕಾಯಲ್ಲ. ಒಂದ್ಸಲ ನಾರದ ಮುನಿಗಳು ಗುರುವಿನ ಹೆಸರು ಹೇಳಕ್ಕೆ ಅವನಿಗೆ ಅಭಿಮಾನ ಬಂತಂತ್ರಿ. ಯಾಕೆ ಅಭಿಮಾನ ಬಂತು ಅಂದ್ರೆ, ಅವನು ಗುರು ಇಳಿಗೆರಾಮಿದ್ದ. ಯಾವಿದ್ರಿ ಗೊತ್ತಾಗ್ತದಲ್ಲ ಇಳಿಗೆರವ್ರಂದ್ರೆ. ಹ್ಮ್ ಅದ್ರಾಗ ಜಾತಿಯಿಂದ ಗುರುಗಳು ಮಾಡ್ಕೊಳ್ಳೋರು ಬೇರೆ ಅದಾರ. ಗುರುವಿನಲ್ಲಿ ಜಾತಿ ಇಲ್ರಿ, ಜಾತ್ಯಾತೀತದ ನಾವ. ಆವಾಗ ಅವನಿಗೇನಾತು, ಗುರುವಿನ ಹೆಸರು ಹೇಳಕ್ಕೆ ಅಭಿಮಾನ ಬಂದ ಕೂಡಲೇ ಶಾಪ ಆಯ್ತಂತ್ರಿ ಅವನಿಗೆ. ಏನು ಶಾಪ ಆಯ್ತು ಅಂದ್ರೆ, ನೀ ಗುರುದ್ರೋಹಿಯಾದಿ, ನೀನು ಏಳು ಜನ್ಮದಲ್ಲಿ ಕತ್ತಿಯಾಗಿ ಹುಡುತ್ತೀ ಅಂತ ಶಾಪ ಆಯ್ತು. ತಾಯಿ ತಂದೆ ಶಾಪ ಬ್ಯಾರೆ, ಗಂಡ ಹೆಂಡತಿ ಕೊಡು ಶಾಪ ಬ್ಯಾರೆ, ದೇವರು ಭಕ್ತರಿಗೆ ಕೊಡು ಶಾಪ ಬ್ಯಾರೆ, ಗುರು ಶಿಷ್ಯ ಮಕ್ಕಳಿಗೆ ಕೊಡು ಶಾಪ ಬ್ಯಾರೆ, ಫರಕದ. ಆದ್ರೆ ಎಲ್ಲ ಶಾಪಗಳಿಂದ ಮುಕ್ತ ಆಗ್ಲಿಕ್ಕೆ ಬರುತ್ತದೆ. ಗುರು ಶಾಪ ಕೊಟ್ಟಂದ್ರೆ ಅದು ತೊಳ್ಕೊಳಕ್ಕೆ ಬರುವುದಿಲ್ಲ. ಅದಕ್ಕೆ ಅವ ನಾರದನಿಗೆ ಚಿಂತೆಯಾಯಿತು. ಅಪ್ಪ, ಹದಿನಾಲ್ಕು ಲೋಕ ನಾನು ಭ್ರಮಣ ಮಾಡ್ತೀನಿ, ಸಂಚಾರ ಮಾಡ್ತೀನಿ, ಎಲ್ಲ ಲೋಕಗಳ ಸುದ್ದಿ ಒಯ್ದು ಒಂದೊಂದು ಲೋಕಕ್ಕೆ ಮುಟ್ಟಿಸ್ತೀನಿ, ಇಂಥವನಿಗೆ ಶಾಪ ಆಯಿತಲ್ಲ ಅಂಥೇಳಿ ಬ್ರಹ್ಮನ ಕಡೆ ಹೋಗ್ತಾನೆ. ಅವ ಬ್ರಹ್ಮನ ಮಗನೇ, ಬ್ರಹ್ಮ ಮಾನಸ ಪುತ್ರ ನಾರದ. ಯಪ್ಪ ಹಿಂಗಾಗ್ಯದ, ಅವನು ಹಸ್ಕೊಳ್ಳಿಲ್ಲ ಮೈ. ಛೇ ಛೇ, ಗುರುವಿನ ಶಾಪ ಆಗ್ಯದಂದ್ರೆ ತಮ್ಮ ನನಗೇನು ಮಾಡಕ್ಕೆ ಬರಲ್ಲ, ನಿನ್ನ ಪಾಪ ನನಗೆ ಬಂದಿತ್ತು, ನೀವು ಜಾಗ ಖಾಲಿ ಮಾಡಂದು. ಹಡದ ತಂದೆ ವಿಷ್ಣುನ ಕಡೆ ಹೋದ. ವಿಷ್ಣುನು ಹೇಳ್ತಾನೆ, ಏನಪ್ಪ ಹೇಳ್ದ? ಏ ಹೇ, ನನ್ನಲ್ಲಿ ಜಾಗಿಲ್ಲ ನಿನಗೆ, ನೀನು ಇಲ್ಲಿ ತೊಲಗಂತ ಹೇಳ್ದ. ಶಿವನ ಕಡೆ ಹೋದ, ಶಿವನು ಹಂಗ ಅಂದ. ಎಲ್ಲ ದೇವರುಗಳ ಕಡೆ ಹೋದ್ರೆ ಯಾರೂ ಅವನನ್ನ ಮುಟ್ಟಿಸ್ಕೊಳ್ಳಿಲ್ಲ. ಕೊನೆಗೆ ಯಾರಿಂದ ದೀಕ್ಷೆ ಪಡೆದಿದ್ದ ಆ ಗುರುಗಳ ಕಡೆ ಬರ್ತಾ ಇದ್ದಾನೆ, ಬರ್ತಾ ಇದ್ದಾನೆ. ಬಂದು ಗುರುಗಳಿಗೆ ಶರಣಾಗ್ತಾನ. ನಾನು ಮಾಡಿದ್ದು ತಪ್ಪಾಯ್ತಪ್ಪ ಅಂತ ಕೇಳ್ತಾನ. ಗುರು ಹೇಳ್ತಾನೆ, ಯಾಕಿಷ್ಟು ಚಿಂತೆ ಮಾಡಿದೆ ಅಂದ್ಕೂಳಿಯಪ್ಪ, ಒಂದು ಜನ್ಮ ಇದ್ರೆ ಹಂಗಾರೆ ಆಯಿತು, ಏಳು ಜನ್ಮ ಕತ್ತಿಯಾಗಿ ಹುಟ್ಟಬೇಕಲ್ಲ, ಇದೇನು ಸಾಮಾನ್ಯನಾ? ಆದ್ದರಿಂದ ನನ್ನ ಕೃಪಾ ಮಾಡು ಅಂದ ಕೂಡಲೇ ಗುರು ಹೇಳ್ತಾನೆ, ಒಂದು ಕ್ಷಣದಲ್ಲಿ ಏಳು ಜನ್ಮ ಕತ್ತಿ ಜನ್ಮದಿಂದ ಮುಕ್ತ ಮಾಡುತ್ತೇನೆ ಅಂಥೇಳಿ ಒಂದು ಹೊಳಿ ದಂಡಿ ಕರ್ಕೊಂಡು ಹೋಯ್ತಾನ. ಉಸುಕನಾಗ ಏಳು ಕತ್ತಿ ಚಿತ್ರ ತೆಗೆದ ಗುರು. ಎದರಲ್ಲಿ ಗೊತ್ತೇನ್ರಿ ಇದು? ಕೈಯಾಗ ದಂಡ ಇರ್ತಲ್ಲ, ಹಿಂಗೆ ತಪಸ್ಸು ಮಾಡೋದು ನೋಡ್ರಿ, ಏನು ಸಾಧುಗಳದು ಹಿಂಗೆ ಇಟ್ಕೊಂಡು ಕುಂಡ್ರದು, ಅದಕ್ಕೆ ದಂಡ ಅಂತ ಕರೀತಾರ. ಆ ದಂಡಿಲೆ ಏಳು ಕತ್ತಿ ಚಿತ್ರ ತೆಗೆದ ನಾರದರಿಗೆ ಹೇಳ್ತಾರ, ಅಪ್ಪ ಇದರಾಗಿಂದ ಒಂದೊಂದು ಹೆಜ್ಜೆ ಇಟ್ಟುಕೊಂಡು ದಾಟ್ಬಿಡು, ಏಳು ಜನ್ಮ ಈಗಲೇ ಮುಕ್ತ ಆಗ್ತಾವ. ಅಮೋಘ ಸಿದ್ಧ ತಾಯಿಗಂತಾನ ಅಮ್ಮ. ಆದ್ದರಿಂದ ಸದ್ಗುರು ಜಗತ್ತಿನೊಳಗೆ ಶ್ರೇಷ್ಠ ದೇವ. ಗುರುರು ಬ್ರಹ್ಮ, ಗುರುರು ವಿಷ್ಣು, ಗುರುರು ದೇವೋ ಮಹೇಶ್ವರ, ಗುರುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ. ಅಂದ್ರೆ ಏನಿದ್ರ ಅರ್ಥ? ಬ್ರಹ್ಮ ಹುಟ್ಟಿಸ್ತಾನ, ವಿಷ್ಣು ಪಾಲನೆ ಮಾಡ್ತಾನ, ಶಿವ ಲಯ ಮಾಡ್ತಾನ. ಆ ಬಳಿಕ ಮೂರು ದೇವತೆಗಳು ಬೇರೆ ಬೇರೆಯಾಗಿದ್ದು ಬೇರೆ ಬೇರೆ ಕೆಲಸ ಮಾಡ್ತಾರಲ್ಲ, ಅದನ್ನ ಗುರು ಒಬ್ಬನೇ ಮಾಡ್ತಾನ.
ಗುರು ಒಬ್ಬನೇ ಮಾಡ್ತಾನೆ. ಹುಟ್ಟಿಸೋದು ಮಾಡ್ತಾನೆ, ಪಾಲನನು ಮಾಡ್ತಾನೆ, ವಿದ್ಯಾ ಕೊಡ್ತಾನೆ, ಕೊನೆಗೆ ಅದನ್ನು ಲಯನು ಕೂಡ ಮಾಡ್ತಾನೆ. ಅದಕ್ಕೆ ಅವರು ಶಾಸ್ತ್ರದಾಗ ಹೇಳ್ತಾರೆ, ಬ್ರಹ್ಮ ವಿಷ್ಣು ಮಹೇಶ್ವರ ನಮ್ಮ ಗುರುವಿಗೆ ಹೋಲುವರೇ. ನಮ್ಮ ದೇವರಿಗೆ, ನಮ್ಮ ಗುರುವಿಗೆ ಹೋಲುವರೇ. ಲಕ್ಷ್ಯದಾಗಿಟ್ಟು ಕೇಳ್ರಿ, ಭಾಳ ಚಲೋ ಅದ. ಗುರು ಚರಿತ್ರೆ ಕೇಳಬೇಕು ಜೀವನದೊಳಗೆ, ಅದು ಬಹಳ ಮೂಲ್ಯ. ಸಿಗುವುದು ಕಠಿಣದ್ರಿ ಇದು, ಎಲ್ಲರಿಗೂ ಸಿಗಂಗಿಲ್ಲ. ಪೂರ್ವ ಜನ್ಮದ ಪುಣ್ಯ ಇದ್ರನ ಗುರುನಾಥನ ಚರಿತ್ರೆ ಕೇಳುವ ಸದಾವಕಾಶ, ಒಳ್ಳೆಯ ಸಂಧಿ ಪ್ರಾಪ್ತ ಆಗ್ತದೆ. ಪುಣ್ಯ ಇಲ್ಲಂದ್ರೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹೊರಟಿದ್ರಿ ಅಂದ್ರೂ ಕೂಡ ಏನಾರ ನೆಪ ಮಾಡಿಕೊಂಡು ಹೊಳ್ಳಿ ಮನೆ ಕರ್ಕೊಂಡು ಹೋಯ್ತದ ಪುಣ್ಯ ಇಲ್ಲ ಅಂದ್ರೆ. ಪುಣ್ಯ ಇಲ್ಲಂದ್ರೆ ಅದಕ್ಕೆ ಅವ್ರು ಹೇಳ್ತಾರೆ ವರಪುಣ್ಯ. ಜೀವನದಲ್ಲಿ ಮನುಷ್ಯನಿಗೆ ವರಪುಣ್ಯ ಬೇಕು. ವರಪುಣ್ಯ ಎಲ್ಲಿ ಸಿಗ್ತದಪ್ಪ? ಈಗೇನು ನಡೆದೈತಿಲ್ಲ, ಕುಂತಿದೇವಿಯ ಶ್ರಾವಣ ಮಾಸದ ಒಂದು ಸತ್ಸಂಗದ ಸಪ್ತಾಹ. ಇದರಲ್ಲಿ ನೀವ್ಯಾರು ಭಕ್ತಿಯಿಂದ ಸೇವಾ ಮಾಡ್ತೀರಿ, ಇಲ್ಲೇನು ಅನ್ನಪ್ರಸಾದ ಮಾಡ್ತೀರಿ, ಇಲ್ಲಿ ಸೇವಾ ಮಾಡ್ತೀರಿ, ಏನು ದವಸ ಧಾನ್ಯಗಳನ್ನು ಕೊಡ್ತೀರಲ್ಲ, ಇದರಿಂದ ಪುಣ್ಯ ಪ್ರಾಪ್ತ ಆಗ್ತದ, ಪುಣ್ಯ ಪ್ರಾಪ್ತ ಆಗ್ತದ. ತಾಯಿಗೆ ಹೇಳ್ತಾನವ, ಅಮ್ಮ, ಗುರುವಿನ ವ್ಯತಿರಿಕ್ತವಾಗಿ ಜಗತ್ತಿನೊಳಗ ಒಂದು ಹುಲ್ಲು ಕಡ್ಡಿ ಸಹಿತ ಅಲಗಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದಾಗ ತಾಯಿ ಮನುಷ್ಯಗೆ ಒಂದಿಷ್ಟು ನೋವಾಯಿತು. ಆಗಲಿ ಆಗಲಿ ಪರವಾಗಿಲ್ಲ, ಸಮಯ ಬಂದಾಗ ಇವನನ್ನ ಪರೀಕ್ಷೆ ಮಾಡಬೇಕು ಅಂತ ಅದು ಮನಸ್ಸಿನಾಗ ಇಟ್ಟುಕೊಂಡು ಕೂತ್ಲಕ್ಕಿ. ನೀವು ಅಂತೀರಲ್ಲ, ಹೋಗಿ ಹೋಗು ಒಂದ್ಸಲ ಬರ್ತಿ ಯಾವಾಗ ನೋಡ್ತೀನಿ ಅಂತ ಅಂತೀರಲ್ಲ ನೀವು ಯಾವಾಗರಿ, ಇದು ನಿಮ್ಮ ಭಾಷೆದಾಗ. ಆಕಿ ತನ್ನ ಮನಸ್ಸಿನೊಳಗೆ ಏನು ಇಟ್ಕೊಂಡ್ಳು, ಸಮಯ ಬಂದಾಗ ಕೈ ಸಾಧಿಸ್ಕೊಳ್ಬೇಕಂತ ದಾರಿ ಕೈ ಕೂತು ಕುಂತಿದ್ಲು. ಅವಾಗ ಅಮೋಘ ಸಿದ್ದೇಶ್ವರ ಹುಟ್ಟಿದಾಗಿನಿಂದ ಸದ್ಗುರುವಿನ ಸೇವೆ ಮಾಡ್ತಾ ಇದ್ದ. ಹದಿನಾರು ವರ್ಷದ ಮಗನಾದ, ಹದಿನೆಂಟು ಹತ್ತೊಂಬತ್ತು ವಯಸ್ಸಿನಲ್ಲಿ ಕಾಲಿಡ್ತಿದ್ದ. ಸಾಯಂಕಾಲದ ಸಮಯದಲ್ಲಿ ಸದ್ಗುರುನಾಥನ ಗದ್ದುಗೆ ಸೇವೆ ಮಾಡಲು ಶೀತಾಳ ಬಿಂದಿಗೆ ಹೂವಿನ ಜಲ್ಯ, ಶಿವ ಶಿವ ಎಂದು ಶೀತಾಳ ಬಿಂದಿಗೆ, ಹರ ಹರ ಎಂದು. ಬಂಧುಗಳೇ, ಈ ಶಿವ ಅನ್ನುವಂಥ ಶಬ್ದದ ಅರ್ಥ ಏನು ಅಂತ ಕೇಳಿದ್ರೆ ಸುಖ ಕೊಡುವುದು. ಲಕ್ಷ್ಯದಾಗಿರ್ಲಿ, ಹಿಂಗೆ ಯಾರು ಹೇಳಂಗಿಲ್ಲ ನಿಮ್ಮ ಪುರಾಣದಾಗ. ಶಿವಾಯ ನಮ ಅಂದ್ರೆ ಶಿವಾಯ ನಮ, ಶಿವ ಅಂದ್ರೆ ಶಿವ, ಹರ ಅಂದ್ರೆ ಏನಪ್ಪ ಅಂದ್ರೆ ನಾವು ಹಿಂದೆ ಮಾಡಿದ ಕರ್ಮದ ದೋಷವನ್ನ ಹರ ಅಂದ್ರೆ ಹರದೊಗಿತನ, ನಾಶ ಮಾಡ್ತಾನ.